Friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಇಲ್ಲಿ ಬಂದು ನಾನು ಹಸಿಮೆಣಸಿನ್ಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ಸೊ ಏನಪ್ಪ ಈರುಳ್ಳಿ ಟೊಮೊಟೊ ಹಣ್ಣು ಅಂತ ಅಂದ್ಕೊಂಡ್ರಾ? ಸೊ ಹಸಿಮೆಣಸಿನ್ಕಾಯಿ ಚಟ್ನಿ ಬರೀ ತುಂಬ ಖಾರ ಆಗಿಬಿಡುತ್ತೆ. ಸೊ ಅದಕ್ಕೆ ನಾವು ಈರುಳ್ಳಿ ಮತ್ತು ಟೊಮೊಟೊನ ಹಾಕಿ ಚೆನ್ನಾಗಿ ಇದನ್ನು ಫ್ರೈ ಮಾಡಬೇಕು. ಸೊ ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಇದು ಹಸಿಮೆಣಸಿನ್ಕಾಯಿ ಚಟ್ನಿ. ಹಾಗೆ ಇಲ್ಲಿ ಬೆಂಡೆಕಾಯಿ ಪಲ್ಯ. ಸೊ ಇದು ಸ್ವಲ್ಪ ಮಸಾಲೆ ಹಾಕಿ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರಿಗೆ ಮಸಾಲೆ ಹಾಕಿ ಮಾಡು, ಮಸಾಲೆ ಹಾಕಿ ಮಾಡು ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ಸ್ವಲ್ಪ ಮಸಾಲೆ ಹಾಕಿದ್ದೀನಿ. ಅಂದರೆ ಕೊಬ್ಬರಿ ಹಾಕಿಲ್ಲ, ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಒಂದು ಲವಂಗ, ಹಾಗೆ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಸ್ವಲ್ಪ ಹಾಕಿದ್ದೀನಿ. ಇವಾಗ ಈ ಪಲ್ಯ ರೆಡಿ ಆಯಿತು ನೋಡಿ. ಇದನ್ನು ಕೂಡ ತುಂಬಾ ಚೆನ್ನಾಗಿರುತ್ತೆ ಪಲ್ಯ. ಸೊ ಇನ್ನು ಸ್ವಲ್ಪ ಬೆಂದರೆ ಆಯಿತು ಪಲ್ಯ. ನೋಡಿ, ಈ ಕಡೆ ಬೆಂಡೆಕಾಯಿ ಪಲ್ಯ. ಸೊ ಈ ಬೆಂಡೆಕಾಯಿ ಕಟ್ ಮಾಡಿ ಚೆನ್ನಾಗಿ ಹುರ್ಕೊಂಡ್ಬಿಡ್ತೀವಲ್ಲ, ತುಂಬ ಕಡಿಮೆ ಆಗಿಬಿಡುತ್ತೆ. ಅದಕ್ಕೆ ಈ ಪಲ್ಯ ಕಮ್ಮಿ ಬೀಳಬಾರ್ದು ಅಂತ ಹೇಳಿ ಸ್ವಲ್ಪ ಹಸಿಮೆಣಸಿನ್ಕಾಯಿ ಚಟ್ನಿ ಅಡ್ಜಸ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಚಪಾತಿ ಮಾಡ್ತಾಯಿದ್ದೀನಿ. ಚಪಾತಿ, ಹಸಿಮೆಣಸಿನ್ಕಾಯಿ ಚಟ್ನಿ, ಬೆಂಡೆಕಾಯಿ ಪಲ್ಯ. ಸೊ ಬೇಗ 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 ಮಾಡಬೇಕು, ನನಗೂ ತುಂಬ ಕೆಲಸ ಇದ್ದಾವೆ. ಸೊ ಬನ್ನಿ ಇವಾಗ ಚಪಾತಿ ಹಿಟ್ಟನ್ನು ನೆನೆಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಬೆಂಡೆಕಾಯಿ ಪಲ್ಯ ಮಾಡಿದ್ದೆ ಅಂತ ಹೇಳಿದೆ. ಸೊ ಬೆಂಡೆಕಾಯಿ ಪಲ್ಯ ಆಯಿತು, ಬಾಕ್ಸ್ ಕಟ್ತಾ ಇದ್ದೀನಿ. ತುಂಬ ಟೇಸ್ಟ್ ಕೂಡ ಆಗಿದೆ, ಸಖತ್ತಾಗಿದೆ ಟೇಸ್ಟು. ಹಸಿಮೆಣ್ಸಿನ್ಕಾಯಿ ಚಟ್ನಿನೂ ಕೂಡ ಅಷ್ಟೇ ಖಾರ ಖಾರವಾಗಿ ತುಂಬಾ ಚೆನ್ನಾಗಾಗಿದೆ. ಸೊ ನೋಡಿದ್ರೇ ತಿನ್ನಬೇಕು ಅನಿಸುತ್ತೆ. ಇದು ಬಿಸಿ ಬಿಸಿ ಅನ್ನಕ್ಕೂ ಕೂಡ ತುಪ್ಪ ಹಾಕ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಸ್ವಲ್ಪ ಜಾಸ್ತಿನೇ ಮಾಡಿರ್ತೀನಿ ನಾನು, ಬಾಕ್ಸ್ಗೆ ಕಟ್ಟಬೇಕು. ಹಾಗೆ ಇನ್ನೂ ಸ್ವಲ್ಪ ಉಳಿದಿದೆ, ಇನ್ನು ನಾವೆಲ್ಲ ತಿನ್ನಬೇಕು ಬೆಂಡೆಕಾಯಿ ಪಲ್ಯ. ಸೊ ಇಬ್ಬರಿಗೆ ನಾನು ಬಾಕ್ಸ್ ಕಟ್ಟಿದ್ದೀನಿ. ಚಪಾತಿ, ಇಲ್ಲಿ ಚಪಾತಿ, ಹಾಗೆ ಇಲ್ಲಿ ಹಸಿಮೆಣ್ಸಿನ್ಕಾಯಿ ಚಟ್ನಿ, ಬೆಂಡೆಕಾಯಿ ಪಲ್ಯ ಇಷ್ಟು ರೆಡಿ ಮಾಡಿದ್ದೀನಿ. ಇವಾಗ ಎಲ್ಲ ಕ್ಲೋಸ್ ಮಾಡಿ ಬಾಕ್ಸ್ ತೊಗೊಂಡು ಹೋಗ್ತಾರೆ ಮಕ್ಕಳು. ಫ್ರೆಂಡ್ಸ್, ನಾನು ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಅಂದರೆ ಈರುಳ್ಳಿ ಹಾಕದೆ ಚಿತ್ರಾನ್ನ ಮಾಡ್ಕೋತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಉಪ್ಪು, ಹಾಗೆ ಸ್ವಲ್ಪ ಶುಂಠಿ, ಒಂದು ಗಡ್ಡೆ ನಾನು ಬೆಳ್ಳುಳ್ಳಿ, ಸಣ್ಣ ಗಡ್ಡೆ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಅನ್ನ ನಾನು ಉದುರು ಉದುರು ಆಗಲಿಕ್ಕೆ ಬಿಟ್ಟಿದ್ದೀನಿ ನೋಡಿ. ಸೊ ಚಿತ್ರಾನ್ನಕ್ಕೆ ಈ ಥರ ಉದುರು ಉದುರಾಗಿರಬೇಕು. ಬಿಸಿ ಅನ್ನ ತಣ್ಣಗೆ ಮಾಡಲಿಕ್ಕೆ ಹಾಕಿದ್ದೀನಿ ಒಂದು ತಟ್ಟೆಗೆ. ಹಾಗೆ ಇಲ್ಲಿ ಎಣ್ಣೆ ಹಾಕಿ ಇಟ್ಟಿದ್ದೀನಿ ಬಾಣಲಿಗೆ. ಇವಾಗ ಇದನ್ನು ತರ್ತರಿಯಾಗಿ ಮಿಕ್ಸಿ ಮಾಡ್ಕೋತೀನಿ, ತುಂಬ ನೈಸಾಗಿ ಮಾಡ್ಕೊಳ್ಳೋದು ಬೇಡ. ನೋಡಿ ಫ್ರೆಂಡ್ಸ್, ಈ ಥರ ತರ್ತರಿಯಾಗಿ ನಾನು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆ ಹಾಕ್ಕೊಳ್ಳೋಣ. ಎಣ್ಣೆ ಬಿಸಿಯಾಗಿದೆ, ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಕಡಲೆಬೇಳೆ, ಹಾಗೆ ಶೇಂಗಾ.
ಶೇಂಗಾ ಸ್ವಲ್ಪ ಜಾಸ್ತಿ ಹಾಕ್ತೀನಿ. ಹಾಗೆ ಈರುಳ್ಳಿ ಹಾಕದೇ ಇದ್ದಾಗ ನಾವು ಮೇನಾಗಿ ಬಂದುಬಿಟ್ಟು ಜೀರಿಗೆ ಹಾಕ್ತೀನಿ. ಸೊ ಜೀರಿಗೆ ಟೇಸ್ಟ್ ಹಾಗೆ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳೋಣ. ಇದನ್ನು ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳೋಣ, ಶೇಂಗಾ ಮತ್ತು ಕಡಲೆಬೇಳೆ. ಚೆನ್ನಾಗಿ ರೋಸ್ಟ್ ಆಗಿದೆ. ಕರಿಬೇವು ಹಾಕ್ಕೊಳ್ಳೋಣ. ಇವಾಗ ಈ ಪೇಸ್ಟ್ನ ಹಾಕ್ಕೊಳ್ತಾ ಇದ್ದೀನಿ. ಅದು ಆ್ಯಕ್ಚುಲಿ ನಾನು ಜಾಸ್ತಿ ಹಬ್ಬದಲ್ಲಿ ಮಾಡ್ತೀನಿ, ಈರುಳ್ಳಿ ಹಾಕ್ದಂಗೆ ಈ ಥರ ಚಿತ್ರಾನ್ನ ಮಾಡ್ತೀನಿ. ಇವತ್ತೂ ಕೂಡ ಸೊ ಬಾಕ್ಸಿಗೆ ಹಾಕ್ಕೊಂಡು ಹೋಗಬೇಕಿದು ಚಿತ್ರಾನ್ನ, ಹಾಗಾಗಿ ಈರುಳ್ಳಿ ಹಾಕೋದು ಬೇಡ, ಸೊ ಹಿಂಗೆ ಸಿಂಪಲ್ ಆಗಿರಲಿ ಅಂತ ಮಾಡ್ತಾಯಿದ್ದೀನಿ. ಇವಾಗ ಇದಕ್ಕೆ ಉಪ್ಪು ಹಾಕಿ ನಾವು ಮಿಕ್ಸರ್ ಮಾಡ್ಕೊಂಡಿರ್ತೀವಿ. ಸ್ವಲ್ಪ ಇದಕ್ಕೆ ಅರಿಶಿನ ಹಾಕೊಳ್ಳೋಣ. ನೋಡಿ, ತುಂಬ ಸಿಂಪಲಾಗಿ ಈಸಿಯಾಗಿ ನಮ್ಮದು ಚಿತ್ರಾನ್ನ ರೆಡಿ ಆಗುತ್ತೆ. ಪೇಸ್ಟ್ ಹಾಕೊಂಡು ಆಗಿದೆ. ಸ್ವಲ್ಪ ಅರಿಶಿನ ಹಾಕ್ಕೊಳ್ಳೋಣ. ಅರಿಶಿನ ಹಾಕಿದರೆ ಚಿತ್ರಾನ್ನದ ಕಲರ್ ಚೆನ್ನಾಗಿ ಬರುತ್ತೆ. ನೋಡಿ, ಸ್ವಲ್ಪ ಹಾಕ್ಕೊಂಡಿದ್ದೀನಿ ಅರಿಶಿನ. ಇದು ಹಸಿಮೆಣ್ಸಿನ್ಕಾಯಿ ವಾಸನೆ ಸ್ವಲ್ಪ ಹೋಗಲಿ. ಶುಂಠಿ ಬೆಳ್ಳುಳ್ಳಿ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಮಿಕ್ಸರ್ ಮಾಡ್ಕೊಂಡಿದ್ನಲ್ಲ, ಸ್ವಲ್ಪ ವಾಸನೆ ಹೋಗಲಿ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಸೊ ಇದಕ್ಕೆ ಲಿಂಬೆಹಣ್ಣು ಕೂಡ ಹಿಂಡ್ಕೋಬೋದು. ಲಿಂಬೆಹಣ್ಣು ಹಿಂಡಿದರೆ ಸಖತ್ತಾಗಿರುತ್ತೆ ಇನ್ನು ಟೇಸ್ಟು. ಗ್ಯಾಸ್ ಆಫ್ ಮಾಡ್ಕೊಳ್ತೀನಿ. ಪರ್ಫೆಕ್ಟಾಗಿ ವಾಸನೆ ಎಲ್ಲ ಹೋಗಿದೆ. ಸೊ ನೆಕ್ಸ್ಟು ಅನ್ನ ಹಾಕ್ಕೊಂಡು ಕಲಿಸ್ಕೊಳ್ತೀನಿ. ನೋಡಿ, ರೆಡಿಯಾಗಿದೆ. ಸೊ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಬಿಸಿ ಬಿಸಿ ಚಪಾತಿ ಹಾಕ್ತಾಯಿದ್ದೀನಿ. ಸೊ ಇವರಿಗೆ ಟಿಫನಿಗೆ ಕೊಡ್ತಾಯಿದ್ದೀನಿ. ಈ ಥರ ಪಲ್ಯಗಳು ಇದ್ದರೆ ಸಿಕ್ಕಾಪಟ್ಟೆ ಟೇಸ್ಟ್ ಆಗಿರುತ್ತೆ ತಿನ್ನಲಿಕ್ಕೆ. ತಗೊಳ್ರಿ, ಚಟ್ನಿ ಮಾಡಿದ್ದೀನಿ, ತಿಂತೀರಾ ಇಲ್ವಾ?
ನೋಡೋಣ.
ಅಲ್ಲ, ಹಸಿಮೆಣ್ಸಿನ್ಕಾಯಿ ಚಟ್ನಿ ನಿಮಗೆ ಇಷ್ಟ ಆದರೆ ತಿನ್ನಿ, ಓಕೆನಾ?
ಓಕೆ.
ಹೇಗಿದೆ ಅಂತ ಹೇಳ್ರಿ. ನಿಮ್ಮ ಫೇವ್ರೆಟ್ ಪಲ್ಯ ಮಾಡಿದ್ದೀನಿ, ಮಸಾಲೆ ಹಾಕಿ.
ಚೆನ್ನಾಗಿದೆ.
ಓಕೆನಾ? ಸೂಪರಾ?
ಎಸ್.
ಸರಿ. ಸೊ ಇನ್ನು ಸ್ವಲ್ಪ ಚಪಾತಿ ಇದ್ದಾವೆ ಫ್ರೆಂಡ್ಸ್, ಹಾಕ್ಕೊಂಡ್ಬಿಟ್ಟು ನಾನು ತಿನ್ಕೋತೀನಿ. ಸೊ ನಾನು ಇವ್ರಿಗೆ ಕೊಟ್ಟು ಟಿಫನ್ ಮಾಡ್ಕೋತೀನಿ. ಇಲ್ಲಿ ಚಿತ್ರಾನ್ನಕ್ಕೆ ಇನ್ನು ಕಲಿಸ್ಕೋಬೇಕು. ಗ್ಯಾಸ್ ರಿಪೇರಿ ಮಾಡಿಸ್ಬೇಕು ಅನಿಸುತ್ತೆ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಸುಮಾರು ದಿನಗಳಿಂದ ವೀಡಿಯೋಸ್ ಕೂಡ ಯಾವುದೂ ಹಾಕಿರಲಿಲ್ಲ. ಸೊ ಸ್ವಲ್ಪ ಜನ ಕೇಳಿದ್ರು ಕೂಡ ಯಾಕೆ ವೀಡಿಯೋಸ್ ಹಾಕ್ತಾ ಇಲ್ಲ ಅಂತ ಹೇಳಿ. ಸೊ ಖಂಡಿತ ನಾನು ನನ್ನ ಪರ್ಸ್ನಲ್ ಲೈಫಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿ ಆಗಿದ್ದೆ. ಸೊ ಅಷ್ಟೊಂದು ಬ್ಯುಸಿನ ಅಂತ ಅನ್ಕೋಬಹುದು. ಬಟ್ ನನಗೆ ಒಂದು ನನ್ನ ಪರ್ಸ್ನಲ್ ಲೈಫಲ್ಲಿ ಸೊ ಒಂದು ಕೆಲಸ ಅಂತ ನಾನು ಶುರು ಮಾಡ್ಕೋತಾ ಇದ್ದೆ. ಸೊ ಆ ಕೆಲಸದಲ್ಲಿ ನಾನು ಫಸ್ಟ್ ಹೆಜ್ಜೆ ಇಡಬೇಕಾಗಿತ್ತು. ಆ ಕೆಲಸದಲ್ಲಿ ನಾನು ಜಾಸ್ತಿ ಕಾನ್ಸಂಟ್ರೇಟ್ ಕೊಡಬೇಕಾಗಿತ್ತು. ಹಾಗಾಗಿ ಟೈಮ್ ಇಲ್ಲ ಅಂತ ಇಲ್ಲ, ಅಡುಗೆ ಮಾಡೋಕ್ಕೆ ಟೈಮ್ ಇರುತ್ತೆ, ತಿನ್ಲಿಕ್ಕೆ ಟೈಮ್ ಇರುತ್ತೆ, ಫೋನ್ ನೋಡ್ಲಿಕ್ಕೆ ಟೈಮ್ ಇರುತ್ತೆ, ಸೊ ವಿಡಿಯೋ ಎಡಿಟ್ ಮಾಡೋಕ್ಕೆ ಟೈಮ್ ಇಲ್ಲ ಅಂತ ಅನ್ಕೋಬೋದು. ಬಟ್ ಇಲ್ಲ, ನಾನೇ ಸ್ವಲ್ಪ ದಿನ ಸೈಲೆಂಟ್ ಆಗಿದ್ದೆ. ಸೊ ನನ್ನ ಕೆಲಸದಲ್ಲಿ ನಾನು ಫಸ್ಟು ಅದು ಸಕ್ಸಸ್ ಆಗಬೇಕು ಅಂತ ಹೇಳಿ ಆ ಕಡೆನೇ ನಾನು ಜಾಸ್ತಿ ನಿಗಾ ಕೊಟ್ಟಿದ್ದೆ. ಖಂಡಿತ ಕೆಲಸ ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಸೊ ಮುಂದಿನ ದಿನಗಳಲ್ಲಿ ಏನು ಕೆಲಸ ಏನು ಮಾಡ್ತಾ ಇದ್ದೀನಿ ಅಂತ ಹೇಳಿ ಖಂಡಿತ ಹೇಳ್ತೀನಿ. ಇವಾಗ ಚಿತ್ರಾನ್ನ ಒಗ್ಗರಣೆ ಹಾಕಿದ್ನಲ್ಲ, ಸೊ ಅದು ಕಲಿಸ್ಕೊಳ್ತಾ ಇದ್ದೀನಿ. ಸೊ ಇದು ಬಾಕ್ಸಿಗೆ ಹಾಕ್ಕೊಂಡು ಹೋಗಬೇಕು. ಸೊ ಇದಕ್ಕೆ ಲಿಂಬೆಹಣ್ಣು ಹಿಂಡಿದ್ದೀನಿ. ಲಿಂಬೆಹಣ್ಣು ಹಿಂಡಿ ಕಲಿಸ್ಕೊತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಈರುಳ್ಳಿ ಇರಲ್ಲ, ಸೊ ಈರುಳ್ಳಿ ಇಲ್ಲದೆ ನಾನು ಚಿತ್ರಾನ್ನ ಮಾಡ್ಕೊಂಡಿದ್ದೀನಿ. ಹಬ್ಬದಲ್ಲೇ ಆ್ಯಕ್ಚುಲಿ ಈ ಥರ ನಾನು ಚಿತ್ರಾನ್ನ ಮಾಡೋದು. ಹೇಗಾಗಿದೆ ಟೇಸ್ಟ್ ನೋಡೋಣ. ಪರ್ಫೆಕ್ಟ್ ಆಗಿದೆ. ಎಷ್ಟು ಅನ್ನ ಜಾಸ್ತಿ ಆಯಿತು, ಉಪ್ಪು ಎಲ್ಲ ಕರೆಕ್ಟ್ ಇದೆ, ಚೆನ್ನಾಗಿದೆ ಫ್ರೆಂಡ್ಸ್. ಇವಾಗ ಇದನ್ನು ಒಂದು ಬಾಕ್ಸಿಗೆ ಹಾಕೋತೀನಿ. ಸೊ ಇನ್ಮೇಲೆ ನಾನು ವೀಡಿಯೋಸ್ಗಳು ಇದ್ದಾವೆ, ಆ್ಯಕ್ಚುಲಿ ತುಂಬ ವೀಡಿಯೋಸ್ಗಳು ಇದ್ದಾವೆ, ಎಡಿಟ್ ಮಾಡಿರಲಿಲ್ಲ. ಸೊ ಡೈಲಿ ವೀಡಿಯೋಸ್ ಹಾಕಲಿಕ್ಕೆ ಜಾಸ್ತಿಯಿಂದ ಜಾಸ್ತಿ ಪ್ರಯತ್ನ ಪಡ್ತೀನಿ. ಆದಷ್ಟು ವೀಡಿಯೋಗಳನ್ನು ಡೈಲಿ ಅಪ್ಲೋಡ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ನನ್ನ ಮಗಳು ಅಂತೂ ಎಷ್ಟು ದಿನ ನಾನು ವೀಡಿಯೋಸ್ಗಳನ್ನು ಹಾಕೊಂಡು ಬರ್ತಾ ಇದ್ದೆ, ಒಂದು ದಿನನೂ ಇವತ್ತು ವೀಡಿಯೋಸ್ ಯಾಕೆ ಹಾಕಿಲ್ಲ, ಇವತ್ತು ವೀಡಿಯೋ ಯಾಕೆ ಮಿಸ್ ಮಾಡಿದೆ ಅಂತ ಕೇಳಿರಲಿಲ್ಲ. ಈಗ ಇತ್ತೀಚಿನ ದಿನಗಳಲ್ಲಿ ವಿಡಿಯೋ ಹಾಕಿರಲಿಲ್ಲ, ಅವಳು ಅಬ್ಸರ್ವ್ ಮಾಡಿದಾಳೆ, ಅಮ್ಮ ವಿಡಿಯೋ ಹಾಕು ವಿಡಿಯೋ ಹಾಕು ಅಂತ ತುಂಬ ಹೇಳ್ತಾ ಇದ್ಲು. ಹಾಕ್ತೀನಿ ಹಾಕ್ತೀನಿ ಅವಳಿಗೆ ಜೋರು ಮಾಡ್ತಾ ಇದ್ದೆ ನಾನು. ನಾನು ಬ್ಯುಸಿ ಇದ್ನಲ್ಲ, ಸೊ ಹಾಗಾಗಿ ನನ್ನ ಇಂಟ್ರೆಸ್ಟ್ ಎಲ್ಲ ಬೇರೆ ಕಡೆ ಇತ್ತು. ಸೊ ಅವಳಿಗೂ ಹೇಳಿದೆ, ವಿಡಿಯೋಸ್ ಮಾಡ್ತಾ ಇದ್ದೀನಿ, ವಿಡಿಯೋಸ್ ಹಾಕ್ತೀನಿ ನೀನು ಹೇಳ್ದಂಗೆ ಅಂತ ಹೇಳಿ. ಸೊ ಖಂಡಿತ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ನನ್ನ ಜೊತೆಗೆ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದೇ ಥರ ನಿಮ್ಮ ಪ್ರೀತಿ ವಿಶ್ವಾಸ ಸದಾ ನನ್ನ ಮೇಲೆ ಇರಲಿ. ಸೊ ಆದಷ್ಟು ನಿಮ್ಮ ಪ್ರೀತಿ ವಿಶ್ವಾಸ, ನಿಮ್ಮ ಸಪೋರ್ಟ್ ನನಗೆ ತುಂಬ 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 ಅಗತ್ಯ.
ಸೊ ಇವಾಗ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಹಾಗೆ ಚಿತ್ರಾನ್ನ ನೋಡಿ, ಚಿತ್ರಾನ್ನ ರೆಡಿ ಆಗಿದೆ. ಚೆನ್ನಾಗಿರುತ್ತೆ ಈ ಥರ ಚಿತ್ರಾನ್ನ ಮಾಡಿ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನಿಮ್ಮ ಜೊತೆಗೆ ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿ ತನಕ okay friends, bye bye, take care. ನೋಡಿ ಫ್ರೆಂಡ್ಸ್, ಬಾಕ್ಸಿಗೆ ಹಾಕ್ಕೊಂಡಿದ್ದೀನಿ. ಇದು ನಮ್ಮ ಮನೆಯವ್ರಿಗೆ ಹಾಗೆ ನನಗೆ ಚಿತ್ರಾನ್ನ ಮಾಡ್ಕೊಂಡಿದ್ದೀನಿ. ಚಪಾತಿ ಡೈಲಿ ಡೈಲಿ ಬೇಡ ಅಂತ ಅಂದರು. ಸೊ ಇದೆರಡು ನಮಗೆ. ಹಾಗೆ 2 ಸ್ಪೂನ್ ತೊಗೊಂಡಿದ್ದೀನಿ. ಇದು ಹಸಿಮೆಣ್ಸಿನ್ಕಾಯಿ ಚಟ್ನಿ ಕೂಡ ಇನ್ನೂ ಉಳಿದಿದೆ. ಸೊ ಚಪಾತಿ ಆಗಿದ್ದರೆ ತೊಗೊಂಡು ಹೋಗ್ತಾ ಇದ್ದೆ, ಬೇಡ ಅಂದ್ರಲ್ಲ, ಸೊ ಇಟ್ಟಿದ್ದೀನಿ.